Hello everyone, Suchi's G K ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಕೇಳುವ ಕೆಲವು ಸುಲಭವಾದ ಪ್ರಶ್ನೆಗಳಿಗೆ ನಿಮಗೆ ಎಷ್ಟು ಉತ್ತರ ಸರಿಯಾಗಿ ತಿಳಿದಿದೆ ಎಂದು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಂದಿನ ವಿಡಿಯೋದಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? How many planets are there in solar system? A ಒಂಬತ್ತು, ಬಿ ಹತ್ತು, ಸಿ ಐದು, ಡಿ ಎಂಟು. ಇದರಲ್ಲಿ ಸರಿಯಾದ ಉತ್ತರ ಡಿ ಎಂಟು. ಸೌರವ್ಯೂಹದಲ್ಲಿ ಒಟ್ಟು ಎಂಟು ಗ್ರಹಗಳಿವೆ. ಎರಡನೇ ಪ್ರಶ್ನೆ, ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಯಾವುದು? Which is the largest planet in solar system? A Budha, B Mangala, C Shukra, D Guru. ಇದರಲ್ಲಿ ಸರಿಯಾದ ಉತ್ತರ ಡಿ ಗುರು. ಸೌರವ್ಯೂಹದ ಅತಿ ದೊಡ್ಡ ಗ್ರಹ ಗುರು. ಮೂರನೇ ಪ್ರಶ್ನೆ, ಸೂರ್ಯನು ಯಾವ ಪರಿಣಾಮದಿಂದ ಬಿಸಿಯಾಗುತ್ತದೆ? Sun is heated by what effect? A ವಿಕಿರಣ, ಬಿ ಸಂವಹನ, ಸಿ ಸಮ್ಮಿಳನ, ಡಿ ವಹನ. ಇದರಲ್ಲಿ ಸರಿಯಾದ ಉತ್ತರ ಸಿ ಸಮ್ಮಿಳನ. ಸೂರ್ಯನು ಸಮ್ಮಿಳನ ಕ್ರಿಯೆಯಿಂದ ಬಿಸಿಯಾಗುತ್ತದೆ. ನಾಲ್ಕನೇ ಪ್ರಶ್ನೆ, ಸೂರ್ಯನು ಯಾವುದರಿಂದ ಕೂಡಿದೆ? What is the sun made of? A ಜಲಜನಕ, ಬಿ ಹೀಲಿಯಂ, ಸಿ ಆಮ್ಲಜನಕ ಮತ್ತು ಹೀಲಿಯಂ, ಡಿ ಸಾರಜನಕ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಆಮ್ಲಜನಕ ಮತ್ತು ಹೀಲಿಯಂ. ಸೂರ್ಯನು ಸೆವೆಂಟಿ ಫೋರಷ್ಟು ಆಮ್ಲಜನಕ ಹಾಗೂ ಟ್ವೆಂಟಿ ಫೋರಷ್ಟು ಹೀಲಿಯಂನಿಂದ ಕೂಡಿದೆ. ಐದನೇ ಪ್ರಶ್ನೆ, ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ಎಷ್ಟು ನಿಮಿಷ ತೆಗೆದುಕೊಳ್ಳುತ್ತದೆ? How many minutes it takes for the sun's rays to reach the earth? A eight minutes twenty seconds, B six minutes, C ten minutes, D seven minutes. The right answer is option A eight minutes twenty seconds. ಸೂರ್ಯನ ಕಿರಣಗಳು ಭೂಮಿಯನ್ನು ತಲುಪಲು ಏಯ್ಟ್ ಮಿನಿಟ್ಸ್ ಟ್ವೆಂಟಿ ಸೆಕೆಂಡ್ಸ್ ಅಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ. ಆರನೇ ಪ್ರಶ್ನೆ, ಸೌರವ್ಯೂಹದ ಯಾವ ಗ್ರಹವನ್ನು ಉಂಗುರ ಗ್ರಹ ಎಂದು ಕರೆಯಲಾಗುತ್ತದೆ? Which planet in solar system is known as ring planet? A Neptune, B Uranus, C Budha, D Shani.
The right answer is D Shani. ಸೌರವ್ಯೂಹದಲ್ಲಿ ಶನಿ ಗ್ರಹವನ್ನು ಉಂಗುರ ಗ್ರಹ ಎಂದು ಕರೆಯಲಾಗುತ್ತದೆ. ಏಳನೇ ಪ್ರಶ್ನೆ, ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಯಾವುದು? Which is the brightest planet in the solar system? A Mangala, B Guru, C Shukra, D Uranus. The right answer is C Shukra. ಸೌರವ್ಯೂಹದಲ್ಲಿ ಅತ್ಯಂತ ಪ್ರಕಾಶಮಾನವಾದ ಗ್ರಹ ಶುಕ್ರ. ನನ್ನ ಚಾನಲ್ ನಿಮಗೆ ಇಷ್ಟವಾದರೆ please subscribe to my channel and click the bell icon to receive all notifications. Thanks for watching.